ಅಣ್ಣ ತಪ್ಪಾಯ್ತಣ್ಣ, ಹೊಡಿಬೇಡಣ್ಣ ಹೊಡಿಬೇಡಣ್ಣ, ತಪ್ಪಾಯ್ತಣ್ಣ.
ಒಡೆಯದಲ್ಲ, ನಿನ್ನ ಕತೆನೇ ಬೇರೆ ಮಾಡಿಬಿಡ್ತಾನ ಮಗನೇ ನಾನು.
ಇಲ್ಲ ಇಲ್ಲಣ್ಣ, ನಿನ್ ಹೊಡಿಬೇಡಣ್ಣ, ನಿನ್ ತಂಟೆಗೆ ಬರೋದಿಲ್ಲ ಅಣ್ಣ. ಸಲ
ಬರಬಾರ್ದು ನನ್ನ ತಂಟೆಕ ಮಗನೇ.
ಬೇಡಣ್ಣ,
ಬಾಯ್ ಮುಚ್ಚ, ಹಂಗೆ ಬಿಚ್ಚ.
ಮರ್ಯಾದ ಪ್ರಶ್ನೆ ಅದಣ್ಣ,
ಮರ್ಯಾದ ಪ್ರಶ್ನೆ ನನ್ನ ಬಗ್ಗೆ ಊರ ಮಾತಾಡಕತ್ತಿದ್ದಿಲ್ಲ, ನನ್ನ ಮರ್ಯಾದೆ ಓದ್ತಂತ ನಿನಗೆ ಗೊತ್ತಿದ್ದಿಲ್ಲ ನನ್ನ ಮಗನೇ.
ಬೇಡಣ್ಣ
ಹಂಗೆ ಬಿಚ್ಚ ಬಿಚ್ಚ ಮಗ, ಬಿಚ್ಚದೆ ಪೆಂಡ್ರ ಲೀಕ್ ಮಾಡಿ ನಿಂದು.
ಬೇಡಣ್ಣ, ಬಿಸ್ತಣ
ಬಿಚ್ಚ ಬಿಚ್ಚ ಬಿಚ್ಚ, ಹಂಗೆ ಬಿಚ್ಚ ಬಿಚ್ಚ ಮಗನ.
ಬಿಸ್ತಣ ಬಿಸ್ತಣ
ಪೆಂಡ್ರ ಅಂದ ತಕ್ಷಣ ಬಿಸ್ತಾನ ಮಗ. ನಿನ್ನ ಆಟ ಎಲ್ಲ ನೋಡಿನ ಮಗನ್ ನಾನು, ನನ್ನ ಮುಂದೆ ತೋರ್ಸಕ್ ಬಿಡ್ಬೇಡ ನೀನು.
ನೋಡಿದ
ತಲ್ತೆ
ತಗೋಣ ತಗೋಣ,
ಇನ್ನೊಮ್ಮೆ ಏನಾರ ನನ್ನ ಬಗ್ಗೆ ಮಾತಾಡ್ದಿ ಚೋಲನೆ ಕಣ ನೋಡು. ಚಸ್ಮ ಚಸ್ಮ ಇಟ್ಕಂತ ಮಗ.
ಆಯ್ತಣ್ಣ ತಗೋ.
ಏ ಕುಂತಗ ಎಲ್ಲಿಗೆ ಹೋಗ್ತಿದ್ದಿ?
ಕಾಲ್ ಮೇಲೆ ಹತ್ತದಣ್ಣ.
ಏ ಕುಂತಗಳೇ, ಇನ್ನೊಮ್ಮೆ ನನ್ನ ತಂಟೆಗೆ ಬಂದಿ ಮಗನೇ.
ದೋಸ್ತ, ಯಾಕೆ ದೋಸ್ತ ಎದು ಗುಡಿಗಿದ್ದಿದ್ದಿ?
ಏ ಇಲ್ಲಣ್ಣ ಇಲ್ಲಣ್ಣ ಇಲ್ಲಣ್ಣ
ಎದಕ್ಕೆ ಹೊಡ್ಯಕತ್ತಿದ್ದೆ? ಈ ನನ್ನ ಮಗನಲ್ಲ ಊರು ಮಂದಿ ಮುಂದೆ ನನ್ನ ಮರ್ಯಾದೆ ಕೆಳಗೆ ಕುಟ್ಟನಿಗವ.
ಅಂಥದ್ದೇನ್ ಮಾಡಿದು?
ಅಂಥದ್ದೇನು ಮಾಡ್ಯಾನ? ಅಂಥದ್ದೇನು ಮಾಡ್ಯಾನ?
ಇಲ್ಲಣ್ಣ ಇಲ್ಲಣ್ಣ, ನಿನ್ ತಟ್ಟೆ.
ಮುಚ್ಚು. ಅಂಥದ್ದೇನು ಮಾಡ್ಯಾನ ಗೊತ್ತೇ ನೀವು?
ಅಲ್ಲಿ ತರ್ಸಿ.
ಏನಪ್ಪ ಹೊಸ ಬಟ್ಟೆ ಬಂದವ?
ಏನಪ್ಪ ದೇವಣ್ಣ, ಏನು ಬಟ್ಟೆ ಅಂಗಡಿ ಬಂದಿಲ್ಲ?
ಇಲ್ಲ. ಏನು ಹೇಳೋಣ, ದೋಸ್ತನ ಲಗ್ನ ಅದ, ಮತ್ತೆ ಹೊಸ ಬಟ್ಟೆ ತಗೊಂಡೋಗಿ ಬಂದಿದ್ದೆ.
ದೋಸ್ತನ ಲಗ್ನ?
ಹಾಂ
ನಾನು ನಿನ್ನ ಲಗ್ನ ಅಂತ ಮಾಡಿದ್ನಲ್ಲ ಮರೆ, ನೀನ್ ಯಾವ ಬರೀ ದೋಸ್ತರ ಮದುವೆಗೆ ಬಟ್ಟೆ ತಗೋದು, ನಿನ್ನ ಲಗ್ನಕ್ಕೆ ಯಾವಾಗ ಆಯ್ತಪ್ಪ ಮರೆ ಲಗ್ನ?
ಆಯ್ತನೇ ಬಣ್ಣ, ಆಯ್ತನೇ ಆಯ್ತು.
ಆಯ್ತಾಯ್ತು, ಆಗ್ತದೆ, ಬರ್ತನಪ್ಪ.
ತೋರ್ಸಪ್ಪ ಹೊಸ ಬಟ್ಟೆ ತೋರ್ಸು. ಹಾಂ
ಏನಪ್ಪ ದೇವಣ್ಣ, ಎಲ್ಲಿಗೆ ಹೊಂಟಿದ್ದಿ?
ರಾಯಚೂರ್ಗೆ ಹೊಂಟೆಪ್ಪಣ್ಣ.
ರಾಯಚೂರು ಹೊಂಟಿದ್ದೆ.
ಹಾಂ
ಗಾಡಿ ಮೇಲೆ ಬರೀ ದೋಸ್ತನ ಹಾಕೊಂಡು ತಿರ್ಗದೇ ಆಯ್ತಲ್ಲ, ಯಾವಾಗ ಹೆಂಡ್ತಿನ ಹಾಕೊಂಡು ತಿರುಗ್ತಿದ್ದಿ? ಲಗ್ನ ಕೊಡಿ, ಯಾವಾಗ ಆಗ್ತಿದ್ದಿ?
ಆಯ್ತು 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 ಬಾಬಾ, ಆಯ್ತು ಆಯ್ತು ಆಯ್ತು. ದೊಡ್ಡ ಕಿರಿಕಿರಿ ಐತಲ್ಲ ಲೇ, ಕಂಡು ಕಂಡು ಲಗ್ನ ಲಗ್ನ ಅನ್ನಕತ್ತಾನ. ಸಿಗಬೇಕಲ್ಲ ಅವನು, ಗುಮ್ಮಲ ಗುಮ್ಮಮ್ಮಲ್ಲಿ ಅವನು ನೆನ್ಪಿಟ್ಟಕಲ್ಲ ಅವನು.
ಏನಪ್ಪ ದೇವಣ್ಣ, ಹೊರಗೆ ನಾಷ್ಟ ಮಾಡಕತ್ತಿದ್ಯಲ್ಲ?
ಅಮ್ಮ ಎರಡು ಸತಿ ಊರಿಗೆ ಹೋಗ್ಯಾಳ, ಅದಕ್ಕೆ ಹೊರ ಮಾಡಕತ್ತೀನಪ್ಪಣ.
ಓ ಮದುವೆ ಆಗೋ ಜಲ್ದಿ, ಮನ್ಯಾಗ ನಾಷ್ಟ ಮಾಡಕ್ ಬರ್ತದ. ಯಾವಾಗ ಆತಿ ಮದುವೆ?
ಆಯ್ತು ಆಯ್ತು ಆಯ್ತು.
ಏ ಒಂದ್ ಪ್ಲೇಟ್ ಇಡ್ಲಿ ವಡ ತಾಂಬಪ್ಪ. ಲಗ್ನ ಯಾವಾಗ ಯಾವಾಗ ಮಾಡ್ಕೊಂತಿ?
ಲಗ್ನ
ಲಗ್ನ ಲಗ್ನ ಲಗ್ನ ಯಾವಾಗ? ಲಗ್ನ ಮಾಡ್ಕೊಂಡು ಹೋಳಿಗುಟ್ಟು ಯಾವಾಗ ಹಾಕ್ಸ್ತಿದ್ದಿ? ವಯಸ್ಸಾಕತ್ತಿ, ಜಲ್ದಿ ಲಗ್ನ ಮಾಡ್ಕ್ಯೋ ಮರ.
ಊರು ಮಂದಿ ಮುಂದೆ ನನ್ನ ಲಗ್ನ ವಿಚಾರ ಮಾತಾಡಿ ಮಾತಾಡಿ ನಾನು ಮರ್ಯಾದೆ ಕಳಕತ್ತೆ. ನೀವ
ಅಣ್ಣ, ನಿನ್ನ ಮೇಲೆ ಪ್ರೀತಿಯಿಂದ ಹಂಗೆ ಕೇಳಕತ್ತಿದ್ನಣ್ಣ.
ಪ್ರೀತಿಯಿಂದ ಕೇಳಕತ್ತೆ. ಪ್ರೀತಿಯಿಂದ ಕೇಳಂಗಿತ್ರೆ ನೀ ಏನು ಕೆಲಸ ಮಾಡಕತ್ತಿದ್ದಿ, ಜೀವನದಾಗ ಏನು ಮಾಡ್ಬೇಕಂತ ಮಾಡಿದ್ದಿ, ಹೆಂಗೆ ಉದ್ಧಾರ ಆಗ್ಬೇಕಂತ ಮಾಡಿದ್ದಿ ಕೇಳು. ಅದು ಬಿಟ್ಟು ಯಾವಾಗಾರ ನೋಡಿ ಬರೀ ಲಗ್ನ ಬಗ್ಗೆ ಕೇಳದ, ಲಗ್ನ ಬಗ್ಗೆ ಕೇಳದ.
ಇಲ್ಲ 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 ಇಲ್ಲಣ್ಣ, ಕೂದ್ಲ ಹುಚ್ಚಕತ್ತೆ ಅಲ್ಲ ಅಣ್ಣ, ಅದ್ರ ಸಲುವಾಗಿ ಕೇಳಿ.
ಏ ಏ ಮುಚ್ಚು ಬಾಯಿ ಮಗನೇ, ನನ್ನ ಕೂದಲ ಬಗ್ಗೆ ಮಾತಾಡ್ತೀಯ ಬಡವ ರಾಸ್ಕಲ್.
ಆಯ್ತು, ನಾನು ಕೂದಲು ಉಚ್ಚಾಕತ್ತೇನೆ. ನಿನ್ನ ಲಗ್ನ ಆಗ್ಯದಲ್ಲ?
ಏನಣ್ಣ ಹಿಂಗೆ ಕೇಳ್ತಿದ್ದಿ? ಆಗ್ಯದಣ್ಣ.
ಎಷ್ಟು ವರ್ಷ ಆಯ್ತು ಲಗ್ನ ಆಗಿ?
3 ವರ್ಷ ಆಯ್ತಣ್ಣ.
3 ವರ್ಷ ಆಯ್ತು. ಮಕ್ಕಳು ಎಷ್ಟು ಜನ?
ಮೂವರಣ್ಣ.
ಮಾಡಕ್ಕೇನು ಬೇರೆ ಕೆಲಸ ಇಲ್ಲ?
ನನ್ನ ಕೈಯಾಗ ಏನದಣ್ಣ, ಎಲ್ಲ ದೇವ್ರ ಕೈಯಾಗ.
ಹೌದು, ನಿನ್ನ ಕೈಗೆ ಏನಿಲ್ಲ ಪಾಪ, ಎಲ್ಲ ದೇವ್ರ ಕೈಗೆ. ದೇವ್ರು ಕೊಡ್ತಾನ, ನೀನು ತಗಂತಿದ್ದಿ. ಎಷ್ಟು ಜನ ಹೆಣ್ಮಕ್ಳು?
ಮೂವರಣ್ಣ.
ಗಂಡು ಮಕ್ಳು ಎಷ್ಟು ಜನ?
ಗಂಡ್ಮಕ್ಳು ಇಲ್ಲಣ್ಣ.
ಮತ್ತೆ ಗಂಡು ಮಕ್ಳು ಮಾಡ್ಕೋಬೇಕು.
ನನ್ನ ಕೈಯಾಗ ಏನದ, ಎಲ್ಲ ಆ ದೇವ್ರ ಕೈಯಾಗ.
ಹಂಗೇಲೆ ನನ್ನ ಕೈಗೆ ಏನಾದ್ರು ಎಲ್ಲ ದೇವ್ರ ಕೈಯಾಗ. ನಾನು ಹುಡ್ಕಕತ್ತೀನಿ, ಎಲ್ಲರಿಗೆ ಹೇಳಿನಿ, ಬಯೋಡೇಟಾ ಕಳಿಸಿನಿ, ಎಲ್ಲರೂ ನಾಳೆ ತೋರಿಸ್ತೀನಿ, ನಾಳೆ ತೋರಿಸ್ತೀನಿ, ನಾಳೆ ತೋರಿಸ್ತೀನಿ, ನಾಳೆ ತೋರಿಸ್ತೀನಿ, ಒಬ್ರನ್ನ ತೋರ್ಸಲ್ರು. ನನ್ನ ಮೇಲೆ ಪ್ರೀತಿ ಅದ,
ನನ್ನ ಮೇಲೆ ನೀನು ಭಾಳ ಏ ಇಲ್ಲಿಟ್ಕೊಂಡಿನಣ್ಣ.
ಅಲ್ಲಿಟ್ಕೊಂಡಿದ್ದೆ. ಹಂಗಿತ್ತಂದ್ರೆ ನಿಮ್ಮ ರಿಲೇಷನ್ದಾಗ ಯಾವ್ದೊಂದು ಹುಡುಗಿ ನೋಡಿ ನಾನು ಲಗ್ನ ಮಾಡು.
ಅಣ್ಣ.
ಅದು ಬಿಡ್ತಾರೆ ಮಕ್ಕಳೇ, ಯಾವಾಗ ನೋಡು ಲಗ್ನ ಯಾವಾಗ, ಲಗ್ನ ಯಾವಾಗ, ಲಗ್ನ. ಮಗನೇ, ಇನ್ನೊಮ್ಮೆ ನನ್ನ ಕಣ್ಣಿಗೆ ಏನಾದ್ರೂ ಕಂಡಿ ಗಂಡು ಮಕ್ಕಳಾಗಬಾರ್ದು, ಹಂಗು ಮಾಡಿಬಿಡ್ತು ನಿನಗೆ.
ಏ ಬೇಡಣ್ಣ ಬೇಡಣ್ಣ, ಹಂಗೆ ಬೇಡ.
ನಡಿ ಮಗನೇ.
ಹಂಗಿ ತಗೊಂಡು ಹೋತ್ನಣ್ಣ.
ಮಗನೇ, ಹಂಗೆ ಗಿಂಗೆ ಅಂದ್ರೆ ಪೆಂಡ್ರೋಲ್ ಲೀಕ್ ಮಾಡ್ತ ನೋಡಿ ನಿಂದು.
ಮರ್ಯಾದೆ ಪ್ರಶ್ನೆ ಅದಣ್ಣ.
ಎಲ್ಲೈತಲ್ಲೇ ಮರ್ಯಾದೆ? ಊರ್ ಮಂದಿ ಮರ್ಯಾದೆ ಕೇಳಕತ್ತಿದ್ದಿ, ನಿನ್ನ ಮರ್ಯಾದೆ ಬತ್ತು ಅರಾಜ್ ಆಗ್ತೀನಿ ನಾನು. ನಡಿ ಮಗನೇ, ಸುಮ್ಮನೆ
ಹೋಲಣ್ಣ.
ಹೋಗೋ.
ಹೋಗು.
ಜಾಸ್ತಿ ನೋಡ್ಬೇಡ ಮಗನೇ, ಪೆಂಡ್ರ ಕೊಡ್ತ ನೋಡು ಮಂದಿಗೆ. ಯಾರಿಗೆ ಗೊತ್ತಾರ ಸುಮ್ಕೊಂತ. ಜಾಸ್ತಿ ಕಣ್ಣೆಲ್ಲ ಲುಕ್ ಕೊಡಬೇಡ, ಕಣ್ಣು ಗುಡ್ಡೆ ಕಿತ್ಕೊಂಡು ಗೋಬಿ ಮಂಚೂರಿ ಮಾಡ್ಕೊಂಡು ತಿಂದು ಬಿಡ್ತು ನೋಡಿ ನಿಂದು. ಏನು ಮೂಕಪ್ಪ, ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನು ನೋಡಿ ನೀನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ನನ್ನಂಥ ಶೀಲವಂತ ವರನನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಹುರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಒತ್ತಿದೆ. ಆಡು ನಿನ್ನ ಮಾತುಗಳನ್ನು, ಹೇಳು ನಿನ್ನ ಸುಖ ಸಂಸಾರದ ಗುಟ್ಟನ್ನು. ಮದುವೆಯಾದ ಮೇಲೆ ನಿನ್ನ ಸ್ಥಿತಿ ಎಲ್ಲರಿಗೂ ತಿಳಿಯಲಿ, ಅಥವಾ ಮದುವೆಯಾಗಿ ಜೀವನದಲ್ಲಿ ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ.
ಹುಚ್ಚು ನನ್ನ ಮಗನೇ, ನನ್ನಂತ ಸುಖ ಪುರುಷನನ್ನು ನೋಡಿ ಹೊಟ್ಟೆ ಹುರಿದುಕೊಳ್ಳುವ ಮೂರ್ಖ. ಒಂದೇ ವರ್ಷದಲ್ಲಿ ಮದುವೆಯಾಗಿ ತೊಟ್ಟಿಲು ಕಟ್ಟಿ ಜನಸಂಖ್ಯೆ ಕಾಯ್ದೆಯನ್ನು ಭೇದಿಸಿ 3 ವರ್ಷದಲ್ಲಿ 3 ಮಕ್ಕಳನ್ನು ಮಾಡಿದ ಈ ಮೂಕಪ್ಪನ ತೊಡೆಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಓ
ಊರು ಮಂದಿಗೆ ಗೊತ್ತು ನಿನ್ನ ತೊಡೆ ಬಲದ ಪರಾಕ್ರಮ. ರಾತ್ರಿ ಆದ್ರೆ ಸಾಕು ಕಂಪೌಂಡರು ನಿನ್ನ ಹೊಲಸು ಕರ್ಮ. ಇದನ್ನೆಲ್ಲ ಹೇಳಿದ್ದು ಬಿಜಾಪುರದ ಹಿರೇಮಠ ರೇವಣ ಸಿದ್ದಣ್ಣ. 24 ಚಟಗಳು ಇದ್ರು ನೀನು ಒಳ್ಳೆವನಂತ ನಿನಗೆ ಮದುವೆ ಮಾಡಿಸಿದ್ದು ಆ ಬ್ರೋಕರ್ ಶಾಮಣ್ಣ. ಅವನಿಲ್ಲದೆ ಹೋಗಿದ್ರೆ ನಿನಗೆಲ್ಲಿತ್ತು ಕಂಕಣ ಭಾಗ್ಯದ ಋಣ.
ಸಾಹುಕಾರ ಸಿದ್ದಪ್ಪನ ಒಬ್ಬನೇ ಮಗನು, ನನಗೆ ಹೆಣ್ಕೊಡಲು ತುದಿಗಾಲಲ್ಲಿ ನಿಂತಿದ್ದರು. 10 ಲಕ್ಷ ವರದಕ್ಷಿಣೆ ತಗೊಂಡು ಮದುವೆಯಾದ ಗಂಡು ಹುಲಿಯೋ ಹುಲಿ.
ಗಂಡು ಹುಲಿ, ಗಂಡು ಹುಲಿ. ಕಂಪೌಂಡಾರಿ ಸಿಕ್ಕಿ ಬಿದ್ದು ಜನಗಳು ಧರ್ಮದೇಟು ಕೊಡುವಾಗ ಎಲ್ಲಿ ಅಡಗಿತ್ತೋ ಈ ನಿನ್ನ ಗಂಡು ಹುಲಿಯ ಶೌರ್ಯ? ವರದಕ್ಷಿಣೆ ಸಲುವಾಗಿ ಲವ್ ಮಾಡಿದ ಹುಡುಗಿಗೆ ಮೋಸ ಮಾಡಿದ ಮೋಸಗಾರ ನೀನು. ಕಷ್ಟಪಟ್ಟು ದುಡಿಯದೆ ಮಂದಿ ತಲೆ ಬಳಸೋ ಬದ್ಮಾಸ್ ನೀನು. ನನ್ನಂತವರ ಜೊತೆ ಮಾತಾಡೋ ಮರ್ಯಾದೆ ನಿನಗೆಲ್ಲೋ, ಹೋಗೋ ಹೋಗಲೇ ಭಂಡಾ.
ಬಗೆ ಬಗೆಯ ಬಂಡ ಎಂದು ಕರೆಯಬೇಡವ ಮೂಡ, ಕೆಡಲಾರ್ದ ತಲೆ ಕೆಟ್ರೆ ಯಾರನ್ನು ಬಿಟ್ಟಿಲ್ಲವೋ ಈ ಬಂಡ. ಇಬ್ಬರ ಹೆಂಡರ ಗಂಡ ಮನೆಯ ಮುಂದೈತೋ ಜಾಂಡ, ಊರಲ್ಲಿಲ್ಲವೋ ನನ್ನಂತ ಪ್ರಚಂಡ.
ಪುಂಡನೋ ಪ್ರಚಂಡನೋ ಹುಚ್ಚು ನನ್ನ ಮಗನೋ ಅವೇಕ ನನ್ನ ಮಗನೋ, ಆದಷ್ಟು ಬೇಗ ಮಾಡ್ತೀನಿ ನಿನ್ನ ಊರಾಗ ಮಾನ ಭಂಗ.
ನನ್ನನ್ನು ಕೆಣಕಿದವರಾರು ಉಳುದಿಲ್ಲ.
ಇಲ್ಲಿ ಕೊಬ್ಬರಿ ನೆಚ್ಚಿ ಲಬ ಲಬ ವೈಕೊಂಡ್ರೆ ಯಾರು ಕೇಳೋದಿಲ್ಲ.
ಆದಷ್ಟು ಬೇಗ ಬರ್ತೆ ನನ್ನ ಮೂರನೇ ಮದುವೆಯ ಪತ್ರಿಕೆಯ ಆಹ್ವಾನ.
ಎಲ್ಲಾ ಹುಚ್ಚು ನನ್ನ ಮಗನೇ.
ನನಗೂ ನೋಡಿದ್ರೆ ಒಂದು ಲಗ್ನ ಆಗಿಲ್ಲ, ನೀ ನೋಡಿದ್ರೆ ಮೂರ್ ಮೂರ್ ಲಗ್ನ ಆಗ್ತಿದೆ ಮಗನೇ. ಇನ್ನೇಮ ನನ್ನ ಕಣ್ಣಿ ಕಂಡೆ ಅಂದ್ರೆ ಕಣ್ಣು ಕಿತ್ತು ಕೈಯಾಗ ಕೊಟ್ಟು ಬಿಡ್ತೀನಿ. ನಡೆ ಕಡೆ, ಬ್ಲಡಿ ರಾಸ್ಕಲ್ ಯೂಸ್ಲೆಸ್ ಫೆಲೋ, ನಡೆಯಲೇ. ಮತ್ತೆ ನಿಂತು ನೋಡ್ತದೆ ಅವೇಕ್ ನನ್ನ ಮಗನೇ. ನನ್ನ ಕಣ್ಣಿಗೆ ಕಾಣಬೇಡಿ ಇನ್ನೇಮ ನೀನು.
ಹೇಳಪ್ಪಣ, ಫೋನ್ ಮಾಡಿಬಿಟ್ಟಿದ್ದೆ ರಾತ್ರಿ ರಾತ್ರಿ.
ಅದು ಹುಡುಗಿ ಫೋಟೋ ಕಳಿಸಿ ನೋಡು ನೋಡು.
ಫೋಟೋ ಕಳಿಸಿದ್ದೆ ಶಿವ, ಬರೀ ಫೋಟೋ ಕಳಿಸ್ತಿದ್ದಿ, ಓದ್ತೀವಿ ನೋಡ್ಕೊಂಬರ್ತೀವಿ, ನಮ್ಮ ಬಗ್ಗೆ ಹೇಳಿರಂಗಿಲ್ಲ ಬಿಡಂಗಿಲ್ಲ. ಅವ್ರು ಬರೀ ಮಾತೈತ್ರಿ ಗೌರ್ಮೆಂಟ್ ನೌಕರಿ ಬೇಕು, ಗೌರ್ಮೆಂಟ್ ನೌಕರಿ ಬೇಕಂತಾರೆ. ಏ ಗೌರ್ಮೆಂಟ್ ನೌಕರಿ ಇದ್ರೆ ಮಾತ್ರ ಗಂಡಸ್ರು ಆಗ್ಬಿಟ್ರಪ್ಪ ಈ ಕಾಲದಾಗ.
ಇಲ್ಲ ಇಲ್ಲ, ಅವರಿಗೆ ನಾನು ಫೋನ್ ಮಾಡೀನಿ, ನೀನು ನಾಳೆ ಹೋಗಿ ಹುಡುಗಿನ ನೋಡ್ಕೊಂಬಂದ್ಬಿಡು.
ಹ್ಞೂ ಆಯ್ತು ಆಯ್ತು ಆಯ್ತು, ನೋಡ್ಕೊಂಬರ್ತ ನಾವು ನಮ್ಮ ದೋಸ್ತ ಬರ್ತೀವಿ.
ಯಾರ್ಯಾರು ಹೋಗ್ತೀರಿ? ಸರಿ ಸರಿ ಸರಿ,
ಫೋಟೋ ಕಳಿಸಿದ್ದೆ, ನೋಡ್ತ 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 ಇಡ್ಲಾ ನೋಡು, ಫೋಟೋ ಕಳ್ಸಿನಂತ.
ಕಳಿಸಿ ನೋಡು, ಹೋಗಿ ನೋಡ್ಕೊಂಬಂದ್ಬಿಡ್ರಿ ನಾಳೆ.
ಚಲೋ ಅಳ, ನನ್ನೇನು ಒಪ್ಪಿಗೆ ಡೌಟು, ಆದರೂ ನೋಡಿ ಬರ ಮುಂಜಾನೆ.
ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ. ಕುಂದ್ರ ಕುಂದ್ರ ಕುಂದ್ರ. ತಮ್ಮ, ನನಗಿರಕ್ಕೆ ಒಬ್ಬಕ್ಕೆ ಮಗಳಪ್ಪ. ಹಿರಿಯರು ಮಾಡಿದ ಆಸ್ತಿ ರಗಡ ಅದ. ನನಗೇನು ಹುಡುಗ ಸರ್ಕಾರಿ ನೌಕರಿ ಇರಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಇರಬೇಕು, ಇಂಥ ಬೇಡಿಕೆ ಏನಿಲ್ಲ. ಹುಡುಗಗ ಚಟ ಇರಬಾರ್ದು. ಯಾಕಂದ್ರೆ ಈ ಸುಡುಗಾಡ ಕಾಲಕ್ಕೆ ಚಟ ಇಲ್ಲದ ಹುಡುಗರಿಲ್ಲೋ ಮರ. ಏನೋ ನಿಮ್ಮ ಹುಡುಗಗ ಚಟ ಇಲ್ಲ ಅಂತ ಕೇಳ್ಪಟ್ಟೆ, ಅದಕ್ಕೆ ಅವತ್ತೇ ನಿರ್ಧಾರ ಮಾಡಿದೆ, ಕೊಟ್ಟರೆ ನನ್ನ ಮಗಳನ್ನ ಇಂಥ ಹುಡುಗ ಕೊಡ್ಬೇಕಂತ.
ಅಬಾ ಬಾ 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 ಬಾ, ನಿಮ್ಮಂಥವ್ರು ಇರೋದ್ರಿಂದ ನೋಡ್ರಿ ಮಳೆ ಬೆಳೆ ಭಾಳ ಚಂದ ಆಕೈತದ ಇವಾಗ.
ಏನು ಅಂದಲ್ ತಮ್ಮ?
ನಿಮ್ಮಂಥವ್ರು ಇರೋ ಸಲಗೆ ಮಳೆ ಬೆಳೆ ಚಲೋ ಅದಂದತ್ತ.
ತಮ್ಮ, ನನಗ ಸ್ವಲ್ಪ ಕಿವಿ ಮಂದ್ಯಾವಪ್ಪ, ಸ್ವಲ್ಪ ಜಿಗದ್ ಮಾತಾಡ.
ನಿಮ್ಮಂಥವ್ರಿಂದ ನಾ ಮಳಿ ಬೆಳೆ ಭಾಳ ಚಲೋ ಆಕತ್ತೆ ಬಂದಿವಿ.
ಓಹೋ, ಹುಡುಗಿನ ಕರ್ಕೊಂಬ ಅಂತಂದೇನು?
ಇದೇನು ಶಿವಣ್ಣ, ನಾವೊಂದಂದ್ರೆ ತಾವೊಂದು ಅನ್ನಕತ್ತೇನಲ್ಲ.
ಏ ಅವ್ರ ಅಪ್ಪ ಅಂತ ಏನಾಯ್ತಲೆ, ಹುಡುಗಿ ನೋಡಂಬಿಡು ಫಸ್ಟ್ ನಾವು.
ಅಲ್ಲ, ಅಪ್ಪ ಹಿಂಗದಾನ, ಮಗಳು ಹಿಂಗೆ ಹಿಂಗದಳೇನು?
ಅವ್ರ ಅಪ್ಪನ ಜೊತೆ ಸಂಸಾರ ಮಾಡ್ತೇನೆ ನೀನು.
ಅಲ್ಲ ಬಿಡು.
ಯಪ್ಪ, ಏನು ಅಂತನಲ್ಲ ಹುಡುಗ ಗುಸು ಗುಸು ಗುಸು.
ಹುಡುಗಿನಂತ ಕರ್ಕೊಂಬರ್ರಿ ಹುಡುಗಿನ.
ಓ, ಕುಡಿಯೋಕ ನೀರು ಬೇಕಂತ ನಾನು ತರ್ ತಡಿತಮ್ಮ ತಮ್ಮ, ಕುಂದ್ರು ತರ್.
ಏ ಅವ್ರ ಅಪ್ಪನ ತಗೊಂಡು ನಾವೇ ಮೇಡಮ್, ಹುಡುಗಿ ಕಿವಿ ಕೇಳಿದ್ರೆ ಸಾಕು ನಮಗೆ ಅಷ್ಟೇ.
ಅಲ್ಲಲ್ಲೇ ಇದ್ದೇವೆ, ಅವರಪ್ಪ ಕಿವಿ ಕೇಳೋದಲ್ಲ, ಇನ್ನು ಮಗಳಂಗಾಳನಲ್ಲೇ 50 ಕ್ಯಾಮರ.
ಸುಮ್ ಕುಂದ್ರಲ್ಲಿ ಅಟ್ಟಟ್ಟು ಬಾಯಿ ಹಾಕ್ಬೇಡ.
ಏ ಸುಮ್ ಕೂಡಲೇ.
ನಿಂದೇನ್ ಕಿರಿಕಿರಿ ಕಡೆ ನೋಡಕ್ ಬಂದೀವಿ, ಸಾಕ ಕಡೆ ಸುಮ್
ಅಪ್ಪ ಹೆಂಗನಿರೋಲ್ಲಕ್ಕ, ಹುಡುಗಿ ಚಂದದ್ರ ಸಾಕು. ನಾವ್ ಅವ್ರ ಅಪ್ಪನ ಜೊತೆ ಸಂಸಾರ ಮಾಡ್ತಾನ ನೀವ?
ಯಪ್ಪ ಕುಡ್ರಿಯಪ್ಪ, ನೀರು ಕುಡ್ರಿ, ಬಿಸಿಲಾಗ ಬಂದಿರಿ.
ನೀರು ತಂದಪ್ಪ.
ಕುಡಿ ಕುಡ ಕುಡಿ ಕುಡಿ ಕುಡಿರ್ಲಿ ಕುಡಿರ್ಲಿ ಕುಡಿ.
ಇಲ್ಲ, ಹುಡುಗಿ ಸೀತ ಕುಡಿಯಂಗಿಲ್ಲ.
ಹ್ಮ್
ಹುಡುಗಿ ರೆಡಿ ಆಕತ್ತಾಳ, ಬರ್ತಾಳ, ಸ್ವಲ್ಪ ಕುಂದ್ರಪ್ಪ, ಬರ್ತಾಳ. ಬಂದ್ ನೋಡಪ್ಪ, ಬಾಮ್ಮ ಬಾ. ತಮ್ಮ ನೋಡ್ಕೊಂಬಿಡ್ರಪ್ಪ. ಅವ ಹೌದು ನೋಡಮ್ಮ, ಅಮ್ಮ ಮಿಷಿನಿ ನೋಡಪ್ಪ, ನನ್ನ ಮಗಳು ಬಂಗಾರಪ್ಪ. ಇದ್ದೊಬ್ಬ ಮಗಳು ಓದ್ಲ ಅಂದ್ರೆ ಕಿವ್ಯಾಗ ಮಿಷಿನ್ ಇಡೋರಿ ಇಲ್ಲಪ್ಪ. ಯಪ್ಪ ತಮ್ಮ, ಬೇಸ್ ನೋಡ್ಕೊಂಬಿಡ್ರಪ್ಪ. ಆಮೇಲೆ ಮತ್ತೆ ಹೋದ ಮೇಲೆ ಹಂಗಾಯ್ತು ಹಿಂಗಾಯ್ತು ಅಂತ ಇನ್ನೊಂದು ಬರಬಾರ್ದು, ಈಗ ನೋಡ್ಕೊಂಬಿಡ್ರಿ. ನಮ್ಮಮ್ಮ ಬಂಗಾರ ಆಗಳಪ್ಪ.
ಅಣ್ಣ, ನಾನು ಹುಡುಗಿ ಒಪ್ಪಿಗೆ ಅದಾಳ, ಹೇಳು ಒಪ್ಪಿಗೆ ಅಂತೇಳು.
ಹ್ಮ್ ಹ್ಮ್ ಮತ್ತೇನಪ್ಪ ನಿನಗೇನಪ್ಪ?
ಏಯ್ ಅವನೇ ಬದ್ನಾಕಿ ಕೇಳತ್ತೆ, ಲಗ್ನ ಮಾಡ್ಕೊಂಡು ನಾನು ಅವನು ಹೇಳು ಹೇಳು.
ಅವನೇ ಮಾಡ್ಕೇತ.
ಏನ ಅಂತನಲ್ಲ ಹುಡುಗ?
ಏನಿಲ್ರಿ, ನಮ್ಮ ಹುಡುಗಗ ನಿಮ್ಮ ಹುಡುಗಿ ಪಸಂದ್ ಆಗ್ಯಾಳಂತ.
ಹಾಂ
ಮತ್ತೀಗ ನಿಮ್ಮ ಹುಡುಗಿ ಅಭಿಪ್ರಾಯ ಕೇಳೋನಾಗೈತನ.
ಯಮ್ಮ, ಹುಡುಗಾಗ ಪಸಂದ್ ಆಗ್ಯದಂತಮ್ಮ, ಮತ್ತೆ ನಿನ್ನ ಅಭಿಪ್ರಾಯ ಹೇಳಿಬಿಡಮ್ಮ.
ಏನಿಲ್ಲ, ಕುಸು ಮಾಡಕತ್ತಲ್ಲ ಈಕೆ.
ತಮ್ಮ, ನನ್ನ ಮಗಳು ಹೇಳಕತ್ತಾಳ ಹುಡುಗನ ಜೊತೆಗೆ ಏನ ಸ್ವಲ್ಪ ಮಾತಾಡ್ಬೇಕಂತ, ಅದಕ್ಕೆ
ಅಪ್ಪ. ಹಾಂ, ಹೋಗಿ ಮಾತಾಡ್ತಾಳಂತ, ಮಾತಾಡಿ ಬಾ.
ನಮ್ಮನಿಗೂ ಅದೇ ಬೇಕಾಗಿತ್ತಾಗ.
ಮಾತಾಡಕಷ್ಟೇ ಪಾಪ.
ಆಯ್ತಾಯ್ತು, ಮಾತಾಡಿ ಪಾಪ, ಹೊಳಗೋ.
ಹೋಗಪ್ಪ.
ಆಯ್ತು.
ಮಾತಾಡ್ಕೊಂಬರ್ರಿ ಹೋಗಿ.
ನಡಿ ಹೋಗು.
ಅದೇ ಮಾತಾಡ್ಕೊಂಬ
ಚಾ ಕುಡಿ ನೀನು.
ನೀತ.
ಕೊಡ್ರಿಯಪ್ಪ, ನಂದು ಕೆಲಸ ಆಯ್ತು ನೋಡು.
ಆಯ್ತಾಯ್ತು.
ನೀವು ನನ್ನ ಒಪ್ಪಿಯಂತಾರಲ್ಲ ಅಂತ ಮಾಡಿದ್ದೆ, ಒಪ್ಕೊಂಡಿದ್ದು ಭಾಳ ಖುಷಿ ಆಯ್ತು. ಈಗಿನ ಕಾಲದಾಗ ಎಲ್ಲರೂ ಗೌರ್ಮೆಂಟ್ ನೌಕರಿ ಬೇಕು, ಹೊಲ ಬೇಕಂತಾರೆ. ಆದ್ರೆ ನೀವು ನನ್ನ ಒಪ್ಕೊಂಡದಕ್ಕೆ ಭಾಳ ಖುಷಿ ಆಯ್ತು. ನನಗೆ ಎಷ್ಟು ಖುಷಿ ಆಕೈತಿ ಅಂದರೆ ಇನ್ಸ್ಟಾಗ್ರಾಮಿಗೆ ಒಮ್ಮೆದ ಮೇಲೆ 10,000 ಫಾಲೋವರ್ಸ್ ಬಂದಂಗೆ ಖುಷಿ ಆಕೈತದ. ಅಂದಂಗೆ ನಿಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ ನನಗೆ.
क्या
ಹಾಂ, ಕ್ಯಾ ವಾವ್, ಎಷ್ಟು ಚಲೋ ಅದು ಹೆಸರು. ನಮ್ಮ ಕಡೆಗೆ ಎಲ್ಲಮ್ಮ, ದುರ್ಗಮ್ಮ, ಮಾರಮ್ಮ, ಸೌರಮ್ಮ, ರೇಣಮ್ಮ, ಸರಸ್ವತಿ ಅವೆಲ್ಲ ಇಟ್ಕೊಂತಾರೆ. ಕ್ಯಾ ಒಂದ ಲೈನ್. ಮದುವೆ ಆದಮೇಲೆ ಕ್ಯಾ ಊಟ ತಗೊಂಬ, ಕ್ಯಾ ನಾಷ್ಟ ತಗೊಂಬ, ಕ್ಯಾ ಭಾಳ ಖುಷಿ ಆಯ್ತು.
आपका नाम क्या है?
ನಾಮ ಏ ಇಲ್ರಿ, ನಾವು ಎಲ್ಲ ನಾಮಾಗೆ ಇಟ್ಕೋದಿಲ್ಲ, ನಾವೇನಾದ್ರು ಈ ಬಿತ್ತಿ ಹೆಚ್ಕೊಂತೀವಿ.
आपका नाम पूछ रहा हूँ मैं। नाम नाम क्या है आपका?
ಓ, ನೀವು ನಾಮ ಇಟ್ಕೊಂತಾರೆ? ಏ ಇಟ್ಕೋಬಾರ್ದ್ರಿ. ಅದು ಏನೋ ಸಂಪ್ರದಾಯ ಇದ್ರು ನೋಡ್ರಿ ನಿಮ್ಮ ಮನೆಗೆ ರೀ. ನಮ್ಮ ಕಡೆ ಬಂದ ಮೇಲೆ ಮಾತ್ರ ನಾವು ನಾಮಾಗಿ ಇಟ್ಕಂಗಿಲ್ಲ. ಏನಿದ್ರು ಈ ಬಿತ್ತಿ ಹಚ್ಕೋಬೇಕು ನಾವು.
नाम क्या है पूछ रहे मैं, आप क्या बोल रहे हैं? नाम नाम।
ನಿಮಗೆ ಕನ್ನಡ ಬರಂಗಿಲ್ಲ?
ಕನ್ನಡ.
ಕನ್ನಡ ಬರಂಗಿಲ್ಲ?
हम्म।
ಸತ್ನಪ್ಪ, ಇಟ್ಟತಕ್ಕ ಈಕೇನು ಮಾತಾಡ್ಯಾಳೋ ನಾ ಏನು ಮಾತಾಡೇನೋ ಒಂದು ಗೊತ್ತಾಯ್ತು. ಒಂದು ನಿಮಿಷ ನಿಂದ್ರಿ, ಫೋನಲ್ಲಿ ಇಟ್ಟಿಲ್ಲ,
क्या बोल रहे?
ಫೋನಲ್ಲಿ ಇಟ್ಟೆ, ಒಂದು ನಿಮಿಷ. ಹಲೋ ಶಿವ, ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟದ್ಲಿ ಇಲ್ಲಿ.
ಏನಾಯ್ತು?
ಆಪ್ಕ ನಾಮ ಅಂದ್ರೇನು?
ನಿಮ್ಮ ಹೆಸರೇನು ಅಂತ.
ಸತ್ಯಪ್ಪ. ಈ ಕ್ಯಾ ಅಂದ್ರೇನು?
ಏನು?
ಅದೇ ಕ್ಯಾ ಅಂದ್ರೆ ಏನು?
ಏನು?
ಏ ಅದೇ ಹೇಳಕತ್ತಲ್ಲ, ಕ್ಯಾ ಅಂದ್ರೆ ಏನು?
ಇಲ್ಲಿ ಕ್ಯಾ ಅಂದ್ರೆ ಹಿಂದ್ಯಾಗ ಏನು ಅಂತ ಅರ್ಥ.
ಹಿಂದಿ ಒಳಗ ಕ್ಯಾ ಅನ್ನೋದಕ್ಕೆ ಏನಂತಾರ? ಮುಗಿತಲೆ ಕತೆ ನಂದು. ಏನಂತ ಏನು ಕೇಳ್ತಲಿ? ಈ ಹುಡುಗಿ ಕನ್ನಡ ಬರಂಗಿಲ್ಲ, ನನಗೆ ಹಿಂದಿ ಬರಂಗಿಲ್ಲ. ಇಟ್ಟತಕ್ಕ ಏನು ಮಾತಾಡೋಳು ಏನಿಲ್ಲ ನನಗಂತ ಗೊತ್ತಾಗೋಲ್ತಲೆ ಕೊಡಿ.
ಸಂಗೀತಕ್ಕ ಧ್ವನಿ ಮುಖ್ಯ, ಭಾಷೆ ಮುಖ್ಯ ಅಲ್ಲ. ಅದರಂಗ ಸಂಸಾರ ಮಾಡಕ ಅಂಡರ್ಸ್ಟ್ಯಾಂಡಿಂಗ್ ಮುಖ್ಯ. ಭಾಷೆ ತಗೊಂಡು ಏನು ಮಾಡ್ತಿದ್ದಿ? ಈಗ ನಮ್ಗೆ ಆಲ್ರೆಡಿ 50 ಸುತ್ತಿ ಸುತ್ತಿ ಸಾಕಾಗ್ಯದ. ಇದು 51ನೇದ್ದು. ನೀನಲ್ಲಿ ಜಾಸ್ತಿ ಮಾತಾಡಬೇಡ, ಸೀದಾ ಎದ್ದು ಹೊರಗೆ ಬಾ.
ಆಯ್ತಾಯ್ತು ತಡಿ, ಆಯ್ತು ಆಯ್ತಾಯ್ತು, ಫೋನ್ ಹಿಡ್ದು ನೋಡು.
ಹಾಂ.
ಇದು ಯಾರು ಬರೆದ ಕತೆಯೋ?
क्या?
ಕ್ಯಾ ನನಗಾಗಿ ಬಂದ ವ್ಯಥೆಯೋ.
क्या?
50 ಆಯ್ತು ನೋಡಕ್ಕೆ, ಒಂದನ ಅವ್ರು ಪಾಸ್ ಮಾಡಲಿಲ್ಲ. ನೀವು ನನ್ನ ಪಾಸ್ ಮಾಡಿದಕ್ಕೆ ಭಾಳ ಖುಷಿ ಪಟ್ಬಿಟ್ಟಿದ್ದೆ ನಾನು.
क्या बोल रहे?
ಇನ್ಸ್ಟಾಗ್ರಾಮ್ 10,000 ಫಾಲೋವರ್ಸ್ ವಾಪಸ್ ಹೋದಂಗೆ ಆಯ್ತು ನನಗೆ. ನಿಮ್ಮ ನೋಡಿದ್ರೆ ಕನ್ನಡ ಬರಂಗಿಲ್ಲ, ನಮ್ಮ ನೋಡಿದ್ರೆ ಹಿಂದಿ ಬರಂಗಿಲ್ಲ, ಸಂಸಾರ ಹೆಂಗೆ ಮಾಡ್ಬೇಕಂತ.
क्यों रो रहे?
ಏ ಸುಮ್ಕುಂದ್ರ ಮುಂಡ ಮುತ್ತು ದಂಡಿಗೆ ಇರಲಿ, ನನಗೆ ಹಚ್ಚಿದ ಕ್ಯಾಕೆ ಅನ್ನಕತ್ತದ. ಹೆಂಗೆ ಮಾಡ್ಬೇಕಂತ ನಾನು? ಹಿಂಗಾದ್ರೆ ನನ್ನ ಜೀವನ ಗತಿ ಹೆಂಗೆ? ವಯಸ್ಸು ನೋಡಿದ್ರೆ 30 ಆಕತ್ತದ, ಒಂದು ಕಟ್ಟೆಗೆ ಹೋಗ್ತು. ಇದೇ ಡೌಟ್.
क्यों रो रहे? क्या हुआ आप?
ಏ ಏನು ಕ್ಯಾ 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 ಸುಮ್ಕುಂದ್ರು, ಮುಂಡ ಮುಚ್ಚ ದಂಡಿಗೆ ಇರಲಿ. ಕನ್ನಡ ಕಲಿಯಕ್ಕೆ ಏನಾಯ್ತು ನಿನಗೆ?
मुंडा मुच्छ, मुंडा मुच्छ बोले तो क्या?
ಹೇ ಏ ಅದು ಹಂಗಿಲ್ಲ ಹಂಗಿಲ್ಲ.
क्यों बोल रहे मुंडा मुच्छ? कौन मुंडा मुच्छ?
ಹಾಂ, ಒಂದು ನಿಮಿಷ ಬೋಲ್ತು ಬೋಲ್ತು.
क्या है मुंडा मुच्छ बोले तो मेरे को? अब क्या बोले?
ಒಂದು ನಿಮಿಷ ನಿಮಿಷ.
मुंडा मुच्छ बोले तो क्या?
ಮುಂಡ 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 ಮುಚ್ಚ ಮೀನಿಂಗ್. ಹಾಂ, ಮುಂಡ ಮುಚ್ಚ meaning you are so beautiful.
हाँ, क्या है बोलो जल्दी। मैं
ಹೆಂಗ ಪಾರಾಜಪ್ಪ. ಇವರು ಮುಂಡ ಮುಚ್ಚ, you are so beautiful.
I Munda मुच्चा?
Yes, your ಮುಂಡ ಮುಚ್ಚ.
Thank you.
ಇವರ ಪಪ್ಪಿ ಅಪ್ಪ ಹೊರಗದಾರಲ್ಲ, ಹ್ಞೂ, ಇವರ ಪಪ್ಪ ಸೇ ಮುಂಡ ಮುಚ್ಚ, ಪಪ್ಪ ಬಿ ಮಂಡ ಮುಚ್ಚ, ಇವರ ಅಮ್ಮ ಬಿ ಡಬ್ಬಲ್ ಮುಂಡ ಮುಚ್ಚ.
पप्पा, मेरा पप्पा, पप्पा भी मुझसे, अम्मा भी,
ಮುಂಡ ಮುಚ್ಚ ದಂಡಿಗೆ ಇರಲಿ, ಚಲೋ ಆಯ್ತದ.
आप भी एक्सट्रीम मुंडा मुच्चा,
ಆ
आप
ನಾನು
एक्सट्रीम मुंडा मुच्चा।
ಎಕ್ಸ್ಟ್ರೀಮ್ ಮುಂಡ ಮುಚ್ಚ ಬೇಕಾಗಿದ್ದ ಕರೆಕ್ಟಾ? ನನಗೂ ಮುಂಡ ಮುಚ್ಚಬೇಕು, ಯಾಕಂದ್ರೆ ಫಸ್ಟ್ ನಾನೇ ಮುಂಡ ಮುಚ್ಚಿನಲ್ಲ. ಹೆಂಗನ ಮಾಡ್ಕೋಬೇಕು ಕ್ಯಾತ್.
Thank you for your complimentary.
ಇದಕ್ಕೆ thanks ಅಂದೆ ಅರ್ಥ ಆಕತ್ತದ, ಏನು ಅರ್ಥ ಆಗೋಲ್ತು ನನಗೆ. ಆಯ್ತಾಯ್ತು, 50 ಆಗ್ಯಾವಲ್ಲಿ ಬಿಡೋದು ಬೇಡ, ಹೆಂಗನ ಕನ್ನಡ ಕಲ್ಸನ ಲಗ್ನ ಮಾಡ್ಕೊಂಬಿಡ್ತೀನಿ. ಅದಕ್ಕೆ ಗಾನ ಸಿಂಗ್, ಇವರು ಸಿಂಗ್ ಬರುತ್ತಾ? ಸಿಂಗ್ ಹಾಡ್ ಸರಿ.
हाँ आते, हाँ गाना,
ನನಗೆ ಸಿಂಗರ್ ಅಂದ್ರೆ ಭಾಳ ಇಷ್ಟ ನನಗೆ.
हम्म आते आते गाना आते आते।
ಸಿಂಗ್ ಹಾಡು ಬರುತ್ತೆ ಆತೆ? ಕನ್ನಡ ಸಂಘ, ಕನ್ನಡ ಸಂಘ ಆತೆ?
कन्नड़ा हो ना आपको?
ಹ್ಞೂ ಆತೆ.
आते कन्नड़ा भी। हाँ
ಓ, ಕನ್ನಡ ಸಾಂಗ್ ಬರ್ತಂತ. ಹ್ಞೂ, ಹಾಡು ಹಾಡು, ಒಂದು ಕನ್ನಡ ಸಾಂಗ್ ಹಾಡು. ಹ್ಞೂ, ಹಾಂ, ಗಾ ಗಾ ಗಾ.
गाओ अभी आपके लिए।
ಹಾಂ, ಓಕೆ ತುಮಾರ.
हाँ आपके लिए।
Thank you thank you thank you. ಗಾ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ.
ಏನು ಹಾಡಕತ್ತಿ?
क्या हुआ?
ಏ ಗಾನ ನನ್ನ ಶವ ಬೀಳ್ತದಿಲ್ಲ. ಸ್ವಲ್ಪ ಬುದ್ಧಿ ನಿಮ್ಗೆ. ನಾನು ತಾಳಿ ಕಟ್ಬೇಕಂತ ಬಂದೀನಿ, ಅವ ರಾಖಿ ಕಟ್ಟಕೊಂಡಿದ್ಯಲ್ಲ, ಸ್ವಲ್ಪ ಬುದ್ಧಿ ನಿನಗೆ.
ಗಾನಗಾರು
ನಾನು
गाना आपके लिए।
ನೀನು ಗಾನನೇ ಬೇಡ, ಸುಮ್ಕೊಂಡ್ರು.
ಸ್ಟಾರ್ಟಿಂಗ್ ಇಷ್ಟು ಟ್ರಬಲ್ ಅದ, ಮುಂದೆ ಹೆಂಗೈತಿ ಬಿಟ್ರ ಇಂಥ ಚಲೋ ಹುಡುಗಿ ಸಿಗೋದು ಕಷ್ಟ. ಇದಕ್ಕೆ ನಾ ಮಾತಾಡಿದ ಅರ್ಥ ಆಗೋಲ್ತು, ಬಿಡೋದು ಬೇಡ.
क्या बोल रहे?
ಹಾಂ.
क्या?
ಕ್ಯಾ ಮತ್ತೆ ಕ್ಯಾ ಅನ್ನಕತ್ತಿದ್ದು, ಎದಕ್ಕೆ ಕ್ಯಾ ಅಂತದ ಏನಿಲ್ಲ. ನಾನು ಸಾಂಗ್ ಕಳಿಸ್ತೀನಿ, Kannada.
Kannada Song.
Kannada song. Song ಕಳಿಸ್ಲಾ?
हाँ। क्या?
ಹಾಂ.
क्या?
ಹುಡ್ಕಕತ್ತೀನಿ ನಿನ್ನ ರೂಪ ರಾಶಿಗೆ ಯಾವ ಸಾಂಗ್ ಆಡ್ಬೇಕಂತ ಗೊತ್ತಾಗೋಲ್ತು ನನಗೆ. ಫಸ್ಟ್ ಟೈಮ್ ಇಂಥ ಬ್ಯೂಟಿಫುಲ್ ಆಗಿ ಮಾತಾಡಕತ್ತಿಲ್ಲವ, ಮುಂಡ ಮುಚ್ಚ ಅರ್ಥ ಆಗವಲ್ತು. ಮುಂಡ ಮುಚ್ಚ ಅಂದ್ರೆ ನಾಗ್ತದೆ ಅದು. ಸಾಯತಕ ಬರೇ ಮುಂಡ ಮುಚ್ಚ ಮುಂಡ ಮುಚ್ಚ ಮುಟ್ರಾಜ ಬರೇ ನಕ್ಕೊಂತ ನಿಲ್ತದ. ಸೊ ಮುಂಡ ಮುಚ್ಚ, thank you so much ಮುಂಡ ಮುಚ್ಚ.
Thank you so much.
ಮುಂಡ ಮುಚ್ಚ ಅಂದ್ರೆ thank you. ನಾನು ಫಸ್ಟ್ ಟೈಮ್ ನೋಡಕತ್ತೀನಿ. ಇಂಥ ಹೆಣ್ತಿನ ಪಡಿಬೇಕಂದ್ರೆ ಭಾಳ ಪುಣ್ಯ ಮಾಡೀನಿ. ಸೊ ಮುಂಡ ಮುಚ್ಚ, ಅಯ್ಯಯ್ಯೋ ಚಲೋ ಚಲೋ ನಾಗ್ತದೆ ಅದು. ಅಡ್ಲ ಅಡ್ಲ ನಿನ್ನ ನೋಡಲೆಂತೋ ಮಾತನಾಡಲೆಂತೋ ಮನಸ್ಸು ಕೊಡಲೆಂತೋ ಅಂತ ಇಂತೋ ಇಂತೋ ನನ್ನ ಲಗ್ನ ಡೇಟು ಹತ್ರ ಬಂತ ಬಂತು, ಹತ್ರ ಬಂತ ಬಂತು.
ನಿಮ್ಮನ್ನ ನಂಬಿಕೊಂಡೆ ಪೋಯಪ್ಪ. ಹಾಂ, ಹೌದಾ ಪೋಯಪ್ಪ, ನನಗಿರೋದು ಒಂದೇ ಮಗಳಪ್ಪ. ಮಗಳೇ ಏನಾಯ್ತವ? ಏ ಏನ್ ಮಾಡಿದ್ನೋ ನಿಮ್ಮ ಹುಡುಗ? ನನಗಿರೋದು ಒಂದೇ ಮಗಳದ ಅಮ್ಮೋ.
ಏನ ಮಾಡಿದ್ನ ಇವನು?
ಲೇ, ಏನ್ ಮಾಡ್ದೆ?